Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸೊ ಜ್ವರ ಶೀತ ಎಲ್ಲ ಸಹಜವಾಗಿ ಈ ಸೀಸನ್ನಲ್ಲಿ ಬರುತ್ತೆ. ಸೊ ರಾಜ್ಯದ ಎಂಟು ಮೆಡಿಕಲ್ ಕಾಲೇಜುಗಳಲ್ಲಿ Covid ಟೆಸ್ಟ್, Bengaluru ಇನಲ್ಲಿಯೇ ಹೆಚ್ಚು ಟೆಸ್ಟ್ ಮಾಡೋದಕ್ಕೆ ಸೂಚನೆ. ಕೊಮಾರ್ಬಿಡಿಟೀಸ್ ಹಾಗೆ ಸಾರಿ I L I ಕೇಸ್ಗಳು. ಮಳೆ ನಡುವೆ ಈಗ ನಿಧಾನವಾಗಿ ಕೊರೋನಾ ಸಂಖ್ಯೆ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಮೂವತ್ತೆಂಟು ಕೇಸ್, Bengaluru ಲ್ಲಿ ಮೂವತ್ತೆರಡು ಪ್ರಕರಣ. ರಾಜ್ಯದಲ್ಲಿ ಇಂದಿನಿಂದ ನಡೆಯಲಿದೆ ಕೋವಿಡ್ ತಪಾಸಣೆ. ಸೊ ರಾಜ್ಯದ ಎಂಟು ಮೆಡಿಕಲ್ ಕಾಲೇಜ್ಗಳಲ್ಲಿ ತಪಾಸಣೆ ಸಂಬಂಧಪಟ್ಟ ಹಾಗೆ ಈಗ ಸೂಚನೆ ನೀಡಲಾಗಿದೆ. ಸದ್ಯಕ್ಕೆ ರಾಜ್ಯದಲ್ಲಿರುವಂಥ ಆಕ್ಟಿವ್ ಕೇಸ್ಗಳ ಸಂಖ್ಯೆ ಮೂವತ್ತೆಂಟು, ಅದರಲ್ಲಿ Bengaluru ಇನಲ್ಲೇ ಮೂವತ್ತೆರಡು ಆಕ್ಟಿವ್ ಕೇಸ್ಗಳಿದೆ. ಸೊ ಪ್ರತಿ ಬಾರಿ ಕೂಡ ಮಳೆ ಹೆಚ್ಚಾದಾಗ ಇಂಥ ಜ್ವರ, ನೆಗಡಿ ಇದೆಲ್ಲವೂ ಕೂಡ ಸಾಮಾನ್ಯವಾಗಿ ಬರುತ್ತೆ, ಕೆಮ್ಮು. ಆದರೆ ಸದ್ಯಕ್ಕೆ ಇದರ ಜೊತೆಗೆ ಕೊರೋನಾ ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ ಯಾವುದು ರೆಗ್ಯುಲರ್ ಆದಂಥ ಜ್ವರ, ಯಾವುದು ಕೋವಿಡ್ ಅನ್ನೋದನ್ನು ತಿಳ್ಕೊಳ್ಳುವಂಥದ್ದೇ ಸವಾಲು. ಸೊ ಬೆಳಗಾವಿಯಲ್ಲಿ ಗರ್ಭಿಣಿಗೆ ಕೊರೋನಾ ವೈರಸ್, ಯಾರೂ ಕೂಡ ಆತಂಕ ಪಡಬೇಡಿ, ಆದರೆ ನಿರ್ಲಕ್ಷ್ಯ ಬೇಡ ಅನ್ನೋದೇ ಈಗ ಆರೋಗ್ಯ ಇಲಾಖೆ ಕೂಡ ಸೂಚನೆ ಕೊಟ್ಟಿರೋದು. ವಿಜಯನಗರ ಜಿಲ್ಲೆಯ ಇಬ್ಬರಿಗೆ ಕೊರೋನಾ ಬಂದಿದೆ. ಬೆಳಗಾವಿಯಲ್ಲಿ ಗರ್ಭಿಣಿಯೊಬ್ಬರು ಈಗ ಕೊರೋನಾದಿಂದ ಬಳಲ್ತಾ ಇದ್ದಾರೆ. ಒಂಬತ್ತು ತಿಂಗಳ ಮಗುವಿನಲ್ಲಿ ಕೋವಿಡ್ ಕಂಡು ಬಂದಿದೆ. ಸೊ Bengaluru ಇನಲ್ಲಿ ಹೆಚ್ಚಿನ ಟೆಸ್ಟ್ ಮಾಡಿಸ್ಬೇಕು ಅಂತ. ಬಳ್ಳಾರಿಯ ನಲವತ್ತು ವರ್ಷದ ವ್ಯಕ್ತಿಯೊಬ್ಬರಿಗೆ ಕೊರೋನಾ ಸೋಂಕು ಕಾಣಿಸ್ಕೊಂಡಿದೆ. ಸೊ ಕೊರೋನಾ ಮತ್ತೆ ಬೇರೆ ರೂಪದಲ್ಲಿ ಈಗ ಎಂಟ್ರಿ ಪಡೆದಿರೋದು. ಮೈಸೂರಲ್ಲಿ ಎರಡು ಕೇಸ್, ಹಾಗೆ Bengaluru ಗ್ರಾಮಾಂತರ ಭಾಗದಲ್ಲೂ ಕೂಡ ಒಂದು ಆಕ್ಟಿವ್ ಕೇಸ್ ಕಂಡು ಬಂದಿದೆ. ಸೊ ರಾಜ್ಯದಲ್ಲಿ ಒಟ್ಟು ಮೂವತ್ತೆಂಟು ಕೇಸ್, ಅದರಲ್ಲಿ ರಾಜಧಾನಿಯಲ್ಲೇ ಮೂವತ್ತ ಎರಡು. ಮಕ್ಕಳು, ಗರ್ಭಿಣರು ಹಾಗೆ ವೃದ್ಧರಿಗೆ ಮಾರ್ಗಸೂಚಿಯನ್ನು ರಿಲೀಸ್ ಮಾಡಲಾಗಿದೆ. ಹೆಚ್ಚಿನ ಜನ ಸೇರಬಾರ್ದು, ಆ ಜನ ಸೇರುವಂಥ ಜಾಗಕ್ಕೆ ಹೋಗುವಂಥದ್ದು ಒಳ್ಳೆಯದಲ್ಲ ಅಂತ. ಕೈಗಳ ಸ್ವಚ್ಛತೆ, ಹ್ಯಾಂಡ್ ಸ್ಯಾನಿಟೈಸರ್ ಬಳಕೆ ಮಾಡೋದು ಉತ್ತಮ ಅಂತ ತಿಳಿಸಲಾಗಿದೆ.